Thank you so much.
ಹೋಗಿ ಪರ್ಚೇಸ್ ಮಾಡ್ಬೋದು.
Welcome back to my new vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಖುಷಿ ಖುಷಿಯಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ, ಇವತ್ತು ನನ್ನ ತಂಗಿ ಬರ್ಡೇ. ಅವಳು ಆಲ್ರೆಡಿ ರೆಡಿ ಆಗಿದ್ದಾಳೆ. ಸೊ ಫೋಟೋಸ್ ತೆಗಿತಾ ಇದೆ, because ಅವಳಿಗೆ ಡ್ಯೂಟಿ ಇದೆ, ಡ್ಯೂಟಿಗೆ ಹೋಗ್ತಾ ಇದ್ದಾಳೆ. ಮಧ್ಯಾಹ್ನ ಬೇಗ ಬರ್ತೀನಿ, ಒಂದು 2:30 ಹಂಗೆ ಹೊರಗಡೆ ಹೋಗೋಣ ಅಂತ ಹೇಳಿದ್ದಾಳೆ. ಸೊ ರಜಾ ಇಲ್ಲ ಅವಳಿಗೆ, ನಾಳೆ ರಜಾ ಇದೆಯಂತೆ. ಬಟ್ ನಾನು ನಾಳೆ ಊರಿಗೆ ಹೋಗಲೇಬೇಕು. ನಮ್ಮದು ಏನೋ ಒಂಥರ ಉಲ್ಟಾ ಪಲ್ಟಾ ಆಗ್ಬಿಟ್ಟಿದೆ. ಅವಳಿಗೆ ಫ್ರೀ ಇದ್ದಾಗ ನನಗೆ ಇರೋಕ್ಕಾಗಲ್ಲ ಇಲ್ಲಿ. ಸೊ ಇವತ್ತು ರಜಾ ತಗೋ ಅಂದರೆ ಅವ್ರ ಮ್ಯಾನೇಜರ್ ರಜಾ ಕೊಟ್ಟಿಲ್ಲ. ಸೊ ಡ್ಯೂಟಿಗೆ ಹೋಗ್ತಾ ಇದ್ದಾಳೆ. ಈ ಥರ ರೆಡಿಯಾಗಿದ್ದಾಳೆ. ಅದೇ ನಾನು ಸಾಲಿಗ್ರಾಮದಲ್ಲಿ ಗಾಯತ್ರಿ ಟೆಕ್ಸ್ಟೈಲಲ್ಲಿ ತೊಗೊಂಡು ಬಟ್ಟೆ ಅಂತ ಹೇಳಿ ಒಂದು ವೀಡಿಯೋ ಮಾಡಿದ್ದೀನಲ್ವ, ಆ ಡ್ರೆಸ್ಸು ತುಂಬ ಚೆನ್ನಾಗಿದೆ ಗೈಸ್. ನಾವು ಊರಲ್ಲೇ ಡ್ರೆಸ್ ತಗೊಳ್ಳೋದು. ಇಲ್ಲಿ ನೋಡಿ, ಈ ಥರ ರೆಡಿ ಆಗಿದ್ದಾಳೆ. ಆ್ಯಂಡ್ ಯಾರೋ ಲೈವಲ್ಲೂ ಒಬ್ಬರು ಬರ್ಡೇ ವಿಶ್ ಮಾಡಿದ್ರಿ.
Thank you so much ನನ್ನ ಬರ್ಡೇಗೆ ವಿಶ್ ಮಾಡಿದ್ದಕ್ಕೆ.
ಆ್ಯಂಡ್ ಇವಾಗ ವ್ಲಾಗ್ ನೋಡು ಕೂಡ ಎಲ್ಲರೂ ವಿಶ್ ಮಾಡ್ತೀರಾ, ಅವ್ರಿಗೂ ಕೂಡ thank you, thank you so much. So ನಾನು ಹೇಳ್ತಾ ಇದ್ದೀನಿ ಗೈಸ್, ನೀನೊಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡು ಅಂತ. ನಂಗೆ ಅದೆಲ್ಲ ಬರಲ್ಲ ಅಂತಿದ್ದಾಳೆ. ನೋಡೋಣ ಮುಂದೆ ಫ್ಯೂಚರಲ್ಲಿ, ಇವಾಗ ಯಾವುದು ಸದ್ಯಕ್ಕೆ ಪ್ಲ್ಯಾನ್ ಇಲ್ಲ, ಬಟ್ ಫ್ಯೂಚರಲ್ಲಿ ಏನಾದರೂ ಇವಳು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ರೆ ಇವಳಿಗೂ ಕೂಡ ಸಪೋರ್ಟ್ ಮಾಡಿ. ಆ್ಯಂಡ್ ದೊಡ್ಡ ದೊಡ್ಡವರ ಆಶೀರ್ವಾದ ಎಲ್ಲ ಇರಲಿ ಇವಳ ಮೇಲೆ. ಆ್ಯಂಡ್ ಫುಲ್ ಡ್ರೆಸ್ ತೋರಿಸ್ತೀನಿ ಹೇಗೆ ಕಾಣ್ತಿದ್ದಾಳೆ ಅಂತ ಹೇಳಿ. ಈ ಕಡೆ ಬಾ, ಈ ಕಡೆ ಬಾ. ಅಲ್ಲೆಲ್ಲ ಸ್ಲಿಪ್ಪರ್ಸ್ ಎಲ್ಲ ಇದ್ದಾಳೆ, ತುಂಬ ಕ್ಯೂಟಾಗಿ ಕಾಣ್ತಾ ಇದ್ದಾಳೆ. ನಾನು ಇನ್ನೂ ರೆಡಿ ಆಗಿಲ್ಲ, ನಾನು ಮಧ್ಯಾಹ್ನದ ಮೇಲೆ ರೆಡಿ ಆಗ್ತೀನಿ. ರೊಟ್ಟಿ ಹಾಕ್ತಾ ಇದ್ದೆ, ಅಣ್ಣ ಹಿಂಗೆ ರೊಟ್ಟಿ ಇಷ್ಟ ಅಂತ ಹೇಳಿ ರೊಟ್ಟಿ ಹಾಕ್ತಾ ಇದ್ದೆ. ಪಾಪುಗೆ ಇಡ್ಲಿ ಮಾಡಿದ್ದೀನಿ. ಹಾಗಾಗಿ ನಾನು ಇನ್ನೂ ಏನು ರೆಡಿ ಆಗಿಲ್ಲ. ಇವಳು ಮಾತ್ರ ಡ್ಯೂಟಿಗೆ ಹೋಗ್ಬೇಕಲ್ವ, ರೆಡಿ ಆಗಿದ್ದಾಳೆ. ಸೊ ಈ ಥರ ಕಾಣಿಸ್ತಾ ಇದ್ದಾಳೆ. ಸೊ ಇದು ಇವತ್ತಿನ ಅವಳ ಬರ್ಡೇ ಡ್ರೆಸ್ಸು. ನೋಡೋಣ, ಮಧ್ಯಾಹ್ನ ಬಂದಾಗ ಎಲ್ಲಾದರೂ ಹೊರಗಡೆ ಹೋಗ್ತೀವಿ. And once again thank you, thank you so much. ನಿಮ್ಮ ಬ್ಲೆಸ್ಸಿಂಗ್ಸು ನನ್ನ ಮಗಳು, ನನ್ನ ತಂಗಿ, ನನ್ನ ಚಾನಲ್ ಮೇಲಿರಲಿ ಆ್ಯಂಡ್ ಹೋಲ್ ಫ್ಯಾಮಿಲಿ ಮೇಲಿರಲಿ ಅಂತ ಹೇಳ್ತೀನಿ. ನೀವು ಕೂಡ ನನ್ನ ಫ್ಯಾಮಿಲಿನೇ ಇಷ್ಟು ಪ್ರೀತಿ ಕೊಡ್ತೀರಾ. ನೆನ್ನೆ ಲಕ್ಷ್ಮೀ ಸಿಸ್ಟರ್ನ ಮೀಟ್ ಮಾಡಿದ್ದು, ಅವರ ಚಾನಲಲ್ಲೂ ಕೂಡ ವೀಡಿಯೋ ನಿನ್ನೆ ನೈಟೇನೆ ಅಪ್ಲೋಡ್ ಆಗಿದೆ. ಸೊ ಅವ್ರದ್ದು ನೋಡಿ, ಅವ್ರಿಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ನನಗೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಖುಷಿ ಇದೆ. ಸೊ ಸಾಧ್ಯವಾದಷ್ಟು ಮಾಡ್ತಾ ಇದ್ದೀರಾ, ಇಬ್ರಿಗೂ ಸಪೋರ್ಟ್ ಮಾಡ್ತಾ ಇದ್ದೀರಾ. Thank you, thank you so much. ಯಾರೆಲ್ಲ ಅವ್ರ ಚಾನಲ್ಗೆ ಹೋಗಿ ನಮ್ಮ ವೀಡಿಯೋಸ್ನ ನೋಡಿಲ್ಲ, ನೋಡಿ. ಹಾಗೆ ಅವರ ಚಾನಲ್ ಸಬ್ಸ್ಕ್ರೈಬರ್ಸ್ ಯಾರು ನನ್ನ ಚಾನಲ್ ವೀಡಿಯೋ ನೋಡಿಲ್ಲ, ಬಂದು ನೋಡಿ ಅಂತ ಹೇಳ್ತೀನಿ. ಆ್ಯಂಡ್ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಹಾಗೆ ಮಾಡ್ತಾ ಇದ್ದಾಳೆ ನೋಡಿ. ಅಷ್ಟೇನಾ?
ನಾವು ರಾತ್ರಿ 4:30 ಬೆಳಗಿನ ಜಾವಾಗೇನೆ ವಿಶ್ ಮಾಡಿದ್ದೀವಿ. ಇವಾಗ ವಿಡಿಯೋ ಮಾಡ್ತಾ ಇದೀವಲ್ವ, ಇವಾಗ ಇವಳು ಫೋಟೋ ತಗೊತಾ ಇದ್ಲಲ್ವ, ಇವಾಗಲೂ ಬಂದಿದ್ದಾಳೆ. ಕಂದ, ಏ ಕಂದ, ಕಂದ, ವಿಶ್ ಮಾಡು, ಪಪ್ಪಿ ಕೊಡಲ್ವಾ ಅಮ್ಮಂಗೆ? ಗೈಸ್, ಮನಸ್ಕೊಂಡು ಹೋಗೇ ಬಿಟ್ಲು. ತಕೋಬಹುದು, ಓಕೆನಾ? ಸೊ ಈ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಓಕೆ, ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನೋಡಿ. ಆಲ್ರೆಡಿ 1:30 ಆಗಿದೆ. ದೊಡ್ಡಮ್ಮ ಟೆರೆಸ್ ಮೇಕು ಬಟ್ಟೆ ತೊಗೊಬಂದು ಬಟ್ಟೆ ಮಡಚ್ತಾ ಇದೆ. ಕೃತು ಇಲ್ಲೇ ಮಲ್ಕೊಂಡಿದ್ದಾಳೆ. ನಾವು ಈ ಬಿಸಿಲಿಗೆ ಟೆರೆಸ್ ಮೇಲೆ ಹೋಗ್ಬಿಟ್ಟು ಬಂದಿದ್ದಕ್ಕೂ ಅದಕ್ಕೂ ಆಗಲೇ ಇಲ್ಲ. ಅದಕ್ಕೆ ಹೇಳಿ ನಿಂಬೆಹಣ್ಣು ಜ್ಯೂಸ್ ಮಾಡು ಅಂತ ನಿಂಬೆಹಣ್ಣು ಜ್ಯೂಸ್ ಮಾಡ್ತಾ ಇದ್ದೀನಿ. ಆಗಿದೆ. ಇವಾಗ ನಿಂಬೆಹಣ್ಣು ಜ್ಯೂಸ್ ಕುಡ್ಕೊಂಡು ವ್ಲಾಗ್ನ ಕಂಟಿನ್ಯೂ ಮಾಡಬೇಕು. ಹಾಗೆ ಒಂದು ವ್ಲಾಗ್ ಆಲ್ರೆಡಿ ಅಪ್ಲೋಡ್ ಆಗಿದೆ. ಸೊ ಅದನ್ನು ಆದಷ್ಟು ಶೇರ್ ಮಾಡಿ, ಏನು ಅಂತ ಹೇಳಿ ಆ ವ್ಲಾಗೆಲ್ಲ ನೋಡಿ. ಈಗ ಆಲ್ರೆಡಿ ಅಪ್ಲೋಡ್ ಆಗಿದೆ, ಆದಷ್ಟು ಶೇರ್ ಮಾಡಿ. ಪ್ರತಿಯೊಬ್ಬ ರೈತರಿಗೂ ಕೂಡ ಗೊತ್ತಾಗಬೇಕು ಎಂತೆಂಥ ಅಕ್ಕ ಜನಗಳು ಇರ್ತಾರೆ ಅಂತ ಹೇಳಿ, ಓಕೆನಾ? ಆ್ಯಂಡ್ ಇವಾಗ ನಿಂಬೆಹಣ್ಣು ಜ್ಯೂಸ್ ಕುಡ್ಕೊತೀವಿ. ಜಾಸ್ತಿನೇ ಮಾಡಿದ್ದೀನಿ, ದೊಡ್ಡ ದೊಡ್ಡ ಲೋಟದಲ್ಲಿ ಕುಡಿಯೋಣ ಅಂತ. ದೋಸೆಗೇನೋ ನೆನೆ ಹಾಕೈತೆ ದೊಡ್ಡಮ್ಮ ಇಲ್ಲಿ. ಮಾರ್ನಿಂಗ್ ತಿಂಡಿ ರೊಟ್ಟಿ ಕಾಯಿ ಚಟ್ನಿ. ನೋಡೋಣ, ನನ್ನ ತಂಗಿ ಏನೋ ಬರ್ತಾಳೇನೋ, ನನಗೇನಕ್ಕೋ ಸ್ವಲ್ಪ ತಲೆ ನೋವ್ತಿದೆ, ಸ್ವಲ್ಪ ಹೊತ್ತು ಹಾಗೆ ಮಲ್ಕೋಬೇಕು. ಇಷ್ಟೊತ್ತು ತನಕ ಅದೇನೇ ಎಡಿಟಿಂಗ್ ಮಾಡಿ ಅದನ್ನೇ ಅಪ್ಲೋಡ್ ಮಾಡಿದೆ, ನನಗೆ ಟೈಮೇ ಆಗ್ತಾ ಇಲ್ಲ ಗೈಸ್. ನಾನು ಇಷ್ಟೊಂದು ಬ್ಯುಸಿ ಆಗ್ತೀನಿ ಅಂತ ನನಗೆ ಗೊತ್ತಿರಲಿಲ್ಲ. ಸೊ ಖುಷಿ ಇದೆ, ನಾನು ಇವತ್ತು ಬ್ಯುಸಿ, ಇವತ್ತಲ್ಲ ಈಗೀಗ ತುಂಬ ದಿನಗಳಿಂದ ಬ್ಯುಸಿ ಆಗಿದ್ದೀನಿ. ನನಗೂ ಕೂಡ ಕೆಲಸಗಳಿದ್ದಾವೆ ಮಾಡೋಕ್ಕೆ ಅಂತ ಹೇಳಿ ಅಂತ. ಓಕೆ, ಹಾಗೆ ಕಂಟಿನ್ಯೂ ಮಾಡ್ತೀನಿ.
ಇದ್ದೆ ಆಲ್ರೆಡಿ 4 ಗಂಟೆ ಆಗೈತೆ, 1:30 ಏನೋ. ಸುಮ್ಮನಿರು ಕಂದ, ಏಳ್ಸು ಅಂತ ಹೇಳಿದ್ದೆ ತಡ, ಏನು ಏಳಿಸ್ತಾವಳೆ ಚಿನಿ. ಸುಮ್ಮನಿರು 2 ನಿಮಿಷ. ಮಲ್ಕೊಬಿಟ್ಟಿದೆ ಗೈಸ್, ವೀಡಿಯೋ ಅಪ್ಲೋಡ್ ಕೊಟ್ಬಿಟ್ಟು ಮಲ್ಕೊಂಡಿದ್ದೆ. 4 ಗಂಟೆ ಆಗೈತೆ, ನಾನು ಎದ್ದೇ ಇಲ್ಲ. ಯಾಕೋ ತಲೆ ಎಲ್ಲ ನೋವು, ಕತ್ತೆಲ್ಲ ನೋಯ್ತೈತೆ. ನನ್ನ ತಂಗಿ ಬಂದವಳೆ, ಹಾಫ್ ಡೇಗೆನೆ ಬಂದವಳು, ಅದು ಯಾವಾಗ ಬಂದ್ಲು ಅಂತಲೇ ಗೊತ್ತಿಲ್ಲ ನನಗೆ. ಬಂದು ಮಲ್ಕೊಂಡವಳೆ. ನನ್ನ ಮಗಳು ತಾಳು 5 ನಿಮಿಷ ಹೇಳ್ಸೋಣ, ಪಾಪುನ ಏಳ್ಸು, ಚಾಂದಮ್ಮನ ಹೋಗೋಣ ಹೊರಗಡೆ ಅಂದೆ. ಏನು ಅವಳು ಹೇಳ್ತಾ ಇಲ್ಲ, ಇವಳು ಬಿಡ್ತಾ ಇಲ್ಲ ಗೈಸ್. ಯಪ್ಪ ದೇವ್ರೆ, ನಂಗೆ ಯಾಕೋ ಆಗ್ತಾ ನೋಡಿ, ನಿಮಗೆ ತೋರಿಸ್ಬಿಡ್ತೀನಿ. ನೋಡಿ ಹೆಂಗೆ ತಲೆ ತಿಂತಾವಳೆ ಅಂದರೆ ಹಂಗೆ ತಲೆ ತಿಂತಾವಳೆ ಗೈಸ್. ಏಳು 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 ಅಂತ. ನಾವು ಇವಾಗ ರೆಡಿಯಾಗಿ ಹೋಗ್ತೀವಿ, ಪಿಜ್ಜಾನೋ ಅಥವಾ ಏನಾದರೂ KFCನೋ ತಿನ್ಕೊಬರೋಣ ಅಂದ್ಕೊಂಡಿದ್ದೀನಿ. ಹೋಗಿ ತಿನ್ಕೊಂಬರ್ತೀವಿ.
ಆಯಿತು, ಅವಳು ಈಗ ಎದ್ದು ರೆಡಿ ಆಗಕ್ಕೆ ಹೋದ್ಲು. ನಾನು ಇನ್ನೂ ರೆಡಿ ಆಗಿಲ್ಲ, ಕಸ ಗುಡಿಸ್ತಾ ಇದ್ದೆ. ದೊಡ್ಡಮ್ಮ ಟೀ ಇಟ್ಟು.
ಅದು ಈಗ ಟೀ ಕುಡಿದು ನಾನು ರೆಡಿಯಾಗಿ ಹೊರಡ್ತೀವಿ. ಹಾಂ ಸರಿ ಕಂದ, ತಲೆ ಬಚ್ಚಿಸ್ಕೊಳ್ಳಿ, ಕ್ರೀಮ್ ಹಾಕಿಸ್ಕೊಳ್ಳಿ. ಪಾಪುನು ರೆಡಿ ಆಗ್ತಾ ಇದ್ದಾಳೆ. ಸರಿ ಕಂದ, ಅದೇ ಡ್ರೆಸ್ ಅವಳದು, ಅದೇ ಟೀ ಶರ್ಟು. ಸೊ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಈಗ ಟೀ ಕುಡ್ಕೊತೀನಿ. ರೆಡಿ ಆದೋ ಹೊರಟಿದ್ದೀವಿ. ಓಲೋ ಬುಕ್ ಆಗಲ್ಲ ಇಲ್ಲಿಂದ, ಅಂದರೆ ಇಲ್ಲೇ ಪಕ್ಕದ ಏರಿಯಾಗಲ್ವಾ, ನಡ್ಕೊಂಡು ಹೋಗಬೇಕು ಇವಾಗ. ಸೊ ಕೃತು ಹಠ ಮಾಡ್ತಾ ಇದ್ದಾಳೆ ಎತ್ಕೊಂಡು ಹೋಗುವಂತ. ಅಷ್ಟು ದೂರ ನಾವು ಎತ್ಕೊಂಡು ಹೋಗೋಕ್ಕಾಗಲ್ಲ, ಬಟ್ ಓಲಾನು ಬುಕ್ ಆಗ್ತಾ ಇಲ್ಲ. ಅದಕ್ಕೆ ಸ್ವಲ್ಪ ಅದ್ಲಿಸ್ದೆ, ಅದಕ್ಕೆ ನೋಡಿ ಮನಸ್ಕೊಂಡು ನಿಂತಿದ್ದಾಳೆ. ಆ್ಯಂಡ್ ಇವಾಗ ಹೊರಟು ಪಿಜ್ಜಾ ಅಥವಾ KFC ಯಾವುದಾದ್ರೂ ಎರಡರಲ್ಲಿ ಒಂದು ತಿನ್ನೋಣ ಅಂತ ಹೇಳಿ. ಯಾಕಂದರೆ ನಾನು ಊರಿಗೆ ಹೋದರೆ ಅಲ್ಲಿ ಇವೆರಡು ಐಟಮು ಸಿಗಲ್ಲ, ಇನ್ನು ಮಿಕ್ಕಿದ್ದೆಲ್ಲ ಪಾನಿಪುರಿ, ಗೋಬಿ ಆ ಥರದ್ದೆಲ್ಲ ಸಿಗುತ್ತೆ. ಸೊ ಅವೆರಡು ಐಟಮ್ನೇ ತಿನ್ನೋಣ ಅಂತ. ಇನ್ನು ಯಾವಾಗ ಬರ್ತೀನೋ ಬ್ಯಾಂಗ್ಳೂರ್ಗೆ ಗೊತ್ತಿಲ್ಲ, ಅದಕ್ಕೋಸ್ಕರ. ಆ್ಯಂಡ್ ನಿನ್ನೆ ವೀಡಿಯೋಗೆ ತುಂಬ ಜನ ಮೆಸೇಜ್ ಮಾಡಿದ್ದೀರಾ, thank you. And ಅವ್ರು ಹೇಳಿದ್ದು ಏನೋ ಹಾಸ್ಟೆಲ್ಗೆ ಹಾಕ್ತೀವಿ ಅಂತ ಹೇಳಿದ್ದು ತಮಾಷೆಗೋಸ್ಕರ, ಅವರು ಗಲಾಟೆನ ಸುಮ್ಮನಾಗಿ ಗಲಾಟೆ ಮಾಡಬಾರ್ದು ಅಂತ. ಆದರೆ ಯಾರೂ ಸೀರಿಯಸ್ ಆಗಿ ತಗೋಬೇಡಿ. ಆ್ಯಂಡ್ ಆ ವಿಡಿಯೋ ಆದಮೇಲೂ ಕೂಡ ತುಂಬ ಸಪೋರ್ಟಿವ್ ಮೆಸೇಜ್ ಬಂದಿದೆ, thank you. ಇವಾಗ ನಾವು ಹೊರಟು, ನನ್ನ ತಂಗಿನೂ ಕೂಡ ರೆಡಿಯಾಗಿದ್ದಾಳೆ, ಅವಳೇ ಕ್ಯಾಮ್ರಾ ಹಿಡ್ಕೊಂಡಿರೋದು. ಎಲ್ಲ ತೋರಿಸು, ನಿನ್ನನ್ನು ತೋರಿಸು. ಸೊ ಅವಳು ಕೂಡ ರೆಡಿಯಾಗಿದ್ದಾಳೆ, ಬರ್ತ್ಡೇ ಗರ್ಲ್. ಸರಿ, ಈಗ ಬನ್ನಿ ಹೋಗೋಣ. ಹೋಗ್ತಾ ಇದ್ದೀವಿ. ಆಲ್ರೆಡಿ ಒಂದು ಅರ್ಧ ದಾರಿ ತನಕ ನಡ್ಕೊ ಬಂದಿದ್ದೀವಿ. ಕೃತು ನನ್ನ ಹತ್ರ ಮನಸ್ಕೊಬಿಟ್ಟವಳೆ, ನನ್ನ ಜೊತೆ ಬರ್ತಾ ಇಲ್ಲ ನೋಡಿ, ನನ್ನ ತಂಗಿ ಜೊತೆ ಬರ್ತಾ ಇದ್ದಾಳೆ. ಸೊ ನಡ್ಕೊಂಡು ಹೋಗ್ಬೇಕು, ಏನು ಮಾಡೋದು. ಇಲ್ಲಿಂದ ಇಲ್ಲಿಗೆ ಅಂದರೆ ಆಟೋದಲ್ಲಾದರೆ 5 ಮಿನಿಟ್ಸ್ ಅಷ್ಟೇನೆ, ಒಂದು 50-60 ರೂಪಾಯೋ ಅಷ್ಟೇನೆ. ಅದಕ್ಕೇ ಅವರು ಯಾರು ಓಲಾದವರು ಅಕ್ಸೆಪ್ಟ್ ಮಾಡಲ್ಲ. ಬಟ್ ನಮಗೆ ನಡ್ಕೊಂಡು ಹೋದರೆ ಕಾಲು ಗಂಟೆ ಮೇಲಾಗುತ್ತೆ. ನಾವು ಪಾಪು ಇಲ್ಲ ಅಂದರೆ ನಾನಂತೂ ಒಂದು 2 ಕಿಲೋಮೀಟ್ರ್ ಆದ್ರೂ ನಡೆದೇ ನಡೀತೀನಿ. ಪಾಪು ಇದ್ದರೆ ಅವಳನ್ನ ಎತ್ಕೊಂಡು ನಡಿಯೋಕ್ಕಾಗಲ್ಲ ಫ್ರೆಂಡ್ಸ್, ಉಸಿರು ಬಂದ್ಬಿಡುತ್ತೆ. ಮುಂಚೆ ಥರ ಎಲ್ಲ ಎನರ್ಜಿ ಇಲ್ಲವೇ ಇಲ್ಲ, ನಿಮಗೆ ಗೊತ್ತಿರುತ್ತೆ. ಮಗು ಆದಮೇಲೆ ನಮ್ಮ ಬಾಡೀಲಿ ಏನೇನೆಲ್ಲ ಚೇಂಜಸ್ ಆಗಿರುತ್ತೆ, ಮುಂಚೆ ಥರ ಆ್ಯಕ್ಟಿವ್ ಆಗಿರೋಕ್ಕಾಗಲ್ಲ, ಮುಂಚೆ ಥರ ಹೀಗೆಲ್ಲ ನಡ್ಕೊಂಡು ಆರಾಮಾಗಿರೋಕ್ಕಾಗಲ್ಲ ಅಂತ. ಸೊ ಅದೇ ನನಗೂ ಒಂಥರ ವೀಕ್ನೆಸ್ ಥರ ಆಗೋದೇ ಇಲ್ಲ. ಬರ್ತಾ ಇದ್ದಾರೆ ನಿಧಾನಕ್ಕೆ ಇಬ್ಬರೂ. ಹೋಗೋಣ, ನಿಧಾನಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಸ್ವಲ್ಪ ಬಿಸಿಲು ಕೂಡ ಇದೆ, 5, 5:30 ಆಗಕ್ಕೆ ಬಂದ್ರೂ ಕೂಡ ಇನ್ನೂ ಬಿಸಿಲು ಹಾಗೇನೆ ಇದೆ. ಗೈಸ್ ಬಂದು ಡಾಮಿನೋಸ್ಗೆ ಇವಾಗ ಒಳಗಡೆ ಹೋಗೋಣ. ನಡ್ಕೊ ಬಂದಿರೋದಕ್ಕೂ ಅತ್ತಾಗಿ ಹೊಟ್ಟೆ ತುಂಬ ತಿನ್ನೋಣ ಪಿಜ್ಜಾನ. ನೋಡೋಕ್ಕೇನೋ ತುಂಬ ಕೂಲ್ ಕೂಲ್ ಆಗಿದೆ.
ಗೈಸ್, ಕೃತು ಎಲ್ಲಿ ಬಂದ್ರೂ ಹಿಂಗೆ ಮಾತಾಡ್ತಾಳೆ. ಯಪ್ಪ ದೇವ್ರೆ, ಅವ್ರು ಪಿಜ್ಜಾ ರೆಡಿ ಮಾಡ್ಕೊಳೋ ತನಕ ಇವಳು ಇರ್ತಾಳ ಇರಲ್ವಾ ಅಂತ ಗೊತ್ತಿಲ್ಲ. ಎಲ್ಲರೂ ನೋಡ್ತಿದ್ದಾರೆ, ಇವ್ರದ್ದು ವೇಷಭೂಷಣ ನೋಡಿದ್ರೆ ಸಿಟಿಯವ್ರ ಥರ, ಲ್ಯಾಂಗ್ವೇಜ್ ನೋಡಿದ್ರೆ ಹಳ್ಳಿಯವ್ರ ಥರ ಅಂತ. ಬಟ್ ಏನು ಮಾಡಲಿ, ಆರ್ಟಿಫಿಷಿಯಲ್ ಆಗಿ ನನಗೆ ಅಂದರೆ ಸಿಟಿ ಲ್ಯಾಂಗ್ವೇಜ್ ಬರ್ತಾ ಇಲ್ಲ. ಯಾಕಂದರೆ ಹಳ್ಳಿಲೇ ನಾನು ಒಂದು ವರ್ಷ ಇದ್ದಿದ್ದರಿಂದ ಇದೆಲ್ಲ ಬಿಟ್ಬಿಟ್ಟಿದ್ನಲ್ವ, ಹಾಗಾಗಿ ಹಳ್ಳಿ ಲ್ಯಾಂಗ್ವೇಜೇ ತುಂಬ ಬರ್ತಾ ಇದೆ. ನಾವು ಇವಾಗ paneer onion capsicum pizza book ಮಾಡಿದ್ದೀವಿ. ಪಿಜ್ಜಾ ಇತ್ತಂತೆ, ಚಿಕನ್ ಪಿಜ್ಜಾ ಬೇಡ ಅಂದು, ಅದು ಹೆಂಗಿರ್ತದೋ ಏನೋ ಬೇಡ, ವೆಜ್ ಪನ್ನೀರ್ ಚೆನ್ನಾಗಿರುತ್ತೆ ಅಂತೇಳಿ veg paneer onion capsicum pizza book ಮಾಡಿದ್ದೀವಿ. ಒಂದೇ ಸಾಕು ಅಂತ ಹೇಳಿ. ಅದು ಚೆನ್ನಾಗಿ ಅನ್ನಿಸ್ತು ಅಂತ ಹೇಳಿದ್ರೆ ಅದನ್ನ ತಿಂದು ಇನ್ನೊಂದು ಬುಕ್ ಮಾಡೋಣ ಅಂತ. ಇಲ್ಲಾಂದರೆ ನಾವು KFCಗೆ ಹೋಗ್ತೀವಲ್ವ, ಅದಕ್ಕೆ KFC chicken ತಿನ್ನೋಣ ಅಂತ ಹೇಳಿ. ಕೃತು ತುಂಬ ಹಠ ಮಾಡ್ತಾಳೆ ಗೈಸ್, ಇಲ್ಲಿ ಕೈ ತೊಳಿಬೇಕಂತ, ಇಲ್ಲಿ ಎಲ್ಲಿ ಹ್ಯಾಂಡ್ ವಾಶ್ ಇರುತ್ತೆ, ನನಗೆ ಆಗ್ತಾ ಇಲ್ಲ ಇವಳಿಂದ. ಕೈ ತೊಳೆಯೋಕ್ಕೆ ಹ್ಯಾಂಡ್ ವಾಶ್ ಇರಲ್ಲ. ಗೊತ್ತು ನೋಡಿ ಎಷ್ಟು ಚಿಕ್ಕದಾಗಿದೆ, ಅಮೌಂಟ್ ಮಾತ್ರ ಜಾಸ್ತಿ ತಗೊಂಡವ್ರೆ. ಪಿಜ್ಜಾ ನೋಡಿದ್ರೆ ಇಷ್ಟು ಚಿಕ್ಕದು. ಸೊ ಪನ್ನೀರ್ ನಂಗೆ ತುಂಬ ಇಷ್ಟ, ಅದಕ್ಕೋಸ್ಕರ ನೋಡೋಣ ಹೇಗಿದೆ ಅಂತ ತಿಂದು ಇಷ್ಟ ಆದರೆ ಇನ್ನೊಂದು ತಗೋತೀವಿ. ಗೈಸ್, ಇವಳು ಬಲ್ದ ಕೈ ಯಾವುದು ಅಂತ ಕೇಳ್ತಾವಳೆ ಪಿಜ್ಜಾ ತಿನ್ನಕ್ಕಂತೆ. ಯಪ್ಪ ಚೆನ್ನಾಯ್ತಾ? ಈಗ ಪಿಜ್ಜಾ ತಿನ್ನೋಣ, ನಾನೊಂದು ಪೀಸ್ ತಿಂತೀನಿ, ಎಲ್ಲ ಪಾಪುನೇ ತಿನ್ನಲಿ. ನೋಡಿ, ಆದರೂ ತುಂಬ ಸಾಸ್ ಹಾಕಿಸ್ಕೊತಾ ಇದ್ದಾಳೆ. ನಂಗೆ ಹಾಕ್ಬೇಡ, ನನಗೆ ಸಾಸ್ ಹಾಕ್ಬೇಡ. ಹಾಕ್ಬಿಟ್ಟಾ? ಏ ನೋಡೋಣ ಚೆನ್ನಾಗಿದೆಯಾ ಅಂತ. ಚೆನ್ನಾಗಿದ್ರೆ ಇನ್ನೊಂದು ತಗೊಳ್ಳೋಣ, ಇಲ್ಲಾಂದರೆ ನನಗೆ KFC chicken ತಿನ್ನಬೇಕು. ಹ್ಞೂ ಕಂದ, ತಿನ್ಕಂದ. ನೋಡಿ ಗೈಸ್ ಎಷ್ಟು ತಲೆ ತಿಂತಾಳೆ ಅಂತ. ತಿಂದ್ಬಿಟ್ಟು ಹಾಗೆ ಕಂಟಿನ್ಯೂ ಮಾಡ್ತೀನಿ. ಹಾಂ ತಿನ್ನಿ ತಿನ್ನಿ. ಓಕೆ ಗೈಸ್, ಕಂಟಿನ್ಯೂ ಮಾಡ್ತೀನಿ ನೋಡಿ. ಮುಗ್ದೋಯ್ತು ಪಿಜ್ಜಾ. ಅದು ಅಳ್ತಾಳೆ ಆಗಣಿ. ಚಿನಿ ಚಿನಿ ಅವಳ ಬಾಯಿಲೊಂದು ಚೂರೇ ಇರೋದು ಬಿಡು, ತಿಂದೆ. ನೋಡಿ ಕೃತು ತಿಂತಾ ಇದ್ದಾಳೆ. ಅಯ್ಯಪ್ಪ, ಇಷ್ಟಾಗಲ ಪಿಜ್ಜಾ ತಿನ್ನೋಕ್ಕೆ ಇಷ್ಟೊತ್ತು ತನಕ ನಾವು ನಿಧಾನ ಕೂತಿದ್ದೀವಿ, ವೆಯ್ಟ್ ಮಾಡ್ತಾ ಇದ್ದೀವಿ. ತಿನ್ಕೊ ಬಂಗಾರ, ಬೇಗ ತಿನ್ನು, ನಡಿ ಹೋಗೋಣ ಈಗ ಮನೆಗೆ. ಸೊ ಇವಾಗ KFCಗೆ ಹೋಗ್ತೀವಿ. ಅಲ್ಲಿ ನೀರು ತಗೊಳ್ಳೋಣ, ನಡೀರಿ ತಗೊಳ್ಳೋಣ. ಇವಳು ಬರ್ತಾ ಇದ್ಲು ನೋಡಿ. ನೀರು ನಾರ್ಮಲ್ ನೀರು ಬೇಡ ಅಂದ್ಕೊಂಡು ನೀರು ತಗೊಳ್ಳೋಣ.
ಅದಕ್ಕೆ ಕೈ ಬಿಡ್ತಾ ಇದ್ಲು. ಕಳ್ಳೆಯ ಹೊತ್ಕೊಂಡು ಹೋಯ್ತಾನೆ ಅಂದಿದ್ದಕ್ಕೆ ಕೈ ಹಿಡ್ಕೊಂಡವಳೆ ನನ್ನ ತಂಗಿದ್ನ. ಬಂದವ್ರು KFCಗೆ. ಪಿಜ್ಜಾ ಇರೋದೇ ಬೇರೆ ತಾವು, KFC ಇರೋದೇ ಬೇರೆ ತಾವು. ಇವಾಗ ಬಂದಿದ್ದೀವಿ. ತಂದೂರಿ ಬರ್ಗರ್, ಸಾರಿ, ಯಾವಾಗಲೂ ತಿಂದಿಲ್ಲ, ಅದೊಂದು ಬುಕ್ ಮಾಡಿದ್ದೀನಿ. ಅವಳು ನಾನು ಅವಾಗ ತಿಂದಾಗ ದಪ್ಪ ದಪ್ಪ ಪೀಸ್ ಇತ್ತು, ಇವಾಗ ನೋಡಿದ್ರೆ ಇಷ್ಟಿಷ್ಟೇ ದಪ್ಪ ಕೊಟ್ಟವ್ರೆ. ಇವಾಗ KFC ತಿಂದ್ಬಿಟ್ಟು ತಂದೂರಿ ಬರ್ಗರ್ ಟೇಸ್ಟ್ ಮಾಡ್ತೀನಿ ಹೇಗಿದೆ ಅಂತ ಹೇಳಿ. ಯಾವಾಗಲೂ ತಿಂದಿಲ್ಲ, ನೋಡಿದ್ನಲ್ವಾ, ಅದಕ್ಕೆ ತಿನ್ನೋಣ ಅಂತ ಹೇಳಿ ಆರ್ಡರ್ ಕೊಟ್ಟಿದ್ದೀನಿ. ಒಂದು 10-15 ನಿಮಿಷ ಆಗುತ್ತೆ ಅಂತ ಹೇಳಿದ್ದಾರೆ.
ಅಮ್ಮಂಗೆ ಕಾಲ್ ಮಾಡಿದ್ದು. ನಾವು ಎಲ್ಲೇ ಇದ್ದರು ಎಲ್ಲೇ ಹೋದ್ರೂ ಅಮ್ಮನ್ನಂತೂ ಮರೆಯೋಕ್ಕಾಗಲ್ಲ. ದೊಡ್ಡಮ್ಮನೂ ಕೂಡ ಕರೆದು, ದೊಡ್ಡಮ್ಮಂಗೆ ಹುಷಾರಿಲ್ದಿರೋ ಕಾರಣ ಬರಲ್ಲ, ನಾನು ಅದೆಲ್ಲ ತಿನ್ನಲ್ಲ ಅಂತ ಹೇಳಿನೇ ದೊಡ್ಡಮ್ಮ ಬರಲಿಲ್ಲ. ಹಾಗೆ ಅಮ್ಮಂಗೆ ಕಾಲ್ ಮಾಡಿ ಅಮ್ಮಂಗೂ ಹೇಳ್ತಾ ಇದ್ದು, ಪಿಜ್ಜಾ ತಿನ್ಕೊಬಂದು ಇವಾಗ KFC ತಿನ್ನೋಕೆ ಬಂದಿದ್ದೀವಿ ಅಂತ ಹೇಳಿ. ಅಮ್ಮನೂ ಹೌದಾ ಖುಷಿ ಪಡ್ತಾಯಿತ್ತು, ಪಾಪು ಹಠ ಮಾಡ್ತಾಳೆ ಅಂತ ಹೇಳ್ತಾ ಇದ್ದಾಳೆ ನನ್ನ ತಂಗಿ ಕಾಲಲ್ಲಿ.
ನೀಟಾಗಿ ಮಾಡು. ಹಳೆ ಮನೆ ಇತ್ತನಮ್ಮ, ಅಲ್ಲಿ ಅಲ್ಲಿ ಪಿಜ್ಜಾ ತಿನ್ಕೊಬಂದು ಇಲ್ಲಿ KFC ತಿನ್ನಕ್ಕೆ ಅಂದ್ಬಿಟ್ಟು ಬಂದಿದ್ದೀನಿ. ಮಾಡ್ಬೇಕು ನಮ್ಮ ಸರಿ ಕಣಮ್ಮ. ಸ್ವಲ್ಪ ಅಮ್ಮ ಒಟ್ಟೊಟ್ಟಿಗೆ ತಿನ್ಬೇಡಿ ಅಮ್ಮ. ಹಾಕೊಡ್ಲ ಫೋನ್ ಹಾಕೊಡ್ಲಾ?
ಸುಸ್ತಾಯ್ತದೆ. ಎತ್ಕೋ ಎತ್ಕೋತೀನಿ, ಎತ್ಕೋಬೇಕು ಬಿಡು. ಮತ್ತೆ ನೀನು ಅಮ್ಮನ ಜೊತೆ ಹೋಗು, ನಾನು ಇಲ್ಲ ಕೂಚಿ ಮಾಡ್ತೀನಿ. ಹಾ, ಬಾಯ್ ಬಿಟ್ಟು ಮಾತಾಡು. ನಡಿಯಕ್ಕಾಯ್ತಲ್ಲ, ಆಟೋ ಕರಿ, ಆಟೋ ಬುಕ್ ಮಾಡ್ಕೊಂಡು ಹೋಗೋಣ.
ಬಾ ಹೋಗೋಣ. ಮಳೆಯ ಸಿಕ್ತು ಈಗ ಆನ್ the way ನೋಡಿ, ಅವಳು ಖುಷಿ ನೋಡಿ. ನಮ್ಮ ಬಣ್ಣ ಸಿಕ್ತು ಇಲ್ಲೇ. ಮೂರ್ ಜನ ಕುತ್ಕೋಬೋದಾ? ಬನ್ನಿ. ತರಕಾರಿ ತಗೋತಾ ಇದೀವಿ. ದೊಡ್ಡಮ್ಮ ತರಕಾರಿ ತಗೊಬನ್ನಿ ಅಂದಿದ್ದು, ಅದಕ್ಕೆ ದೋಸೆಗೆ ಆಲೂಗೆಡ್ಡೆ ಪಲ್ಯ ಮಾಡಕ್ಕೆ ಅಂತೇಳಿ ಆಲೂಗೆಡ್ಡೆ ತಗೋತಾ ಇದೀವಿ. ನಾವು ಮನೆ ಕೆಲಸನೂ ಮಾಡ್ತೀವಿ, ಬರೀ ತಿನ್ನಕ್ಕೆ ಮಾತ್ರ ಹೋಗಿಲ್ಲ. ಮನೆಗೆ ತರಕಾರಿ ತಗೊಂಡು ಹೋಗ್ತೀವಿ ಇವಾಗ.
ಒಂದು ಹೇಗೋ ನಮ್ಮ ಅಣ್ಣಯ್ಯ ಅಂದರೆ ಆಲ್ಮೋಸ್ಟ್ ಬಂದಿದ್ದು, ಇನ್ನೊಂದು 5 ನಿಮಿಷ ಬರಬೇಕಿತ್ತು, ಅವಾಗ ಬಂತು ನಮ್ಮ ಅಣ್ಣಯ್ಯ. ಸೊ ಹೆಂಗೋ ಸುಸ್ತಾಗ್ತಾ ಇತ್ತು, ಬುಲೆಟಲ್ಲಿ ಅಣ್ಣಯ್ಯನ ಜೊತೆ ಬಂದು
ಕೂತಿದ್ದೀವಿ. ಸ್ವಲ್ಪ ಅದೇ ಎಡಿಟಿಂಗ್ ಮಾಡ್ತಾ ಇದೆ ದೊಡ್ಡಮ್ಮ, ನಾನು ಕೂತಿದ್ದೀವಿ. ಚಾಂದು ಅಡುಗೆ ಮಾಡ್ತಾವಳೆ, ಮೊಸರು ಒಗ್ಗರಣೆ ಮಾಡಿ ರೈಸ್ ಏನೋ ಮಾಡ್ತಾವಳೆ.
ಸುಳ್ಳೇನಿಲ್ಲ.
ಮಾಡಿರೋಳು ನಾನು.
ನಮ್ ದೊಡ್ಡಮ್ಮ ಒಣಮೆಣ್ಸಿನ್ಕಾಯಿ ಹಾಕಿ ಅದಕ್ಕೇನೋ ಹಾಕಿ ಎಲ್ಲ ಎಂತದು ಏನೋ ಅದೇನೋ ಒಣಮೆಣ್ಸಿನ್ಕಾಯ್ದು ಖಾರ ಮಾಡಿತ್ತು, ಒಗ್ಗರಣೆ ಮಾಡಿರ್ಲಿಲ್ಲ.
ಸಾರೇ ಮಾಡಿ ಬಂದಿದ್ದೀನಿ ನಾನು.
ಈಗ ಅವಳು ಒಗ್ಗರಣೆ ಮಾಡ್ಬಿಟ್ಟು ಅನ್ನ ಮಾಡ್ತಾವಳೆ.
ಹ್ಞೂ.
ಇನ್ನೇನ್ ದೊಡ್ಡಮ್ಮ?
ಅಕ್ಕಿ ಅನ್ನಕ್ಕೂ ತೊಳೆದು ಮಡಗಿ ನಾನು ಬಂದೆ. ಸಾಂಬಾರು ಒಗ್ಗರಣೆ ಮಾಡಿ ಆರಕ್ಕಿಟ್ಟು ಬಂದಿದ್ದೀನಿ. ಯಾಕೆ ಅವಳು
ಆಯ್ತು ಗೈಸ್, ಆಯ್ತು ಗೈಸ್, ನಂಗೆ ಗೊತ್ತಿರ್ಲಿಲ್ಲ. ಅನ್ನಕ್ಕೆ ನಮ್ಮ ದೊಡ್ಡಮ್ಮ ನಾವು ಬರೋಷ್ಟ್ರಲ್ಲಿ ಒಣಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಖಾರ ಮಾಡ್ತಾ ಇತ್ತು, ಮಿಕ್ಸಿಲಿ ಆಡಿಸ್ತಾ ಇತ್ತು. ಅದನ್ನು ಒಗ್ಗರಣೆ ಮಾಡು ಅಂತ ನನ್ಗೆ ಹೇಳ್ತು. ನಾನು ಎಡಿಟಿಂಗ್ ಮಾಡಬೇಕು ಅಂದಿದ್ದಕ್ಕೆ ನನ್ನ ತಂಗಿ ಮಾಡ್ತೀನಿ ಅಂತ ಮಾಡ್ತಾ ಇದ್ಲು. ಆಯ್ತು ಬಿಡು ದೊಡ್ಡಮ್ಮ. ಆಯ್ತು ಗೈಸ್, ಇವತ್ತು ಅಡುಗೆ ನಮ್ಮ ದೊಡ್ಡಮ್ಮನೇ ಮಾಡಿರೋದು. ಮಾಡ್ಬಿಟ್ಟು ಬಂದು ಕೂತೈತೆ.
ಮುದ್ದೆ ಇವಳು ಮಾಡ್ತಾಳೆ.
ಮುದ್ದೆ ನಾನು ಮಾಡ್ತೀನಿ.
ಎತ್ತಾಕಿದ್ರೆ ಪುಟ್ಟು ಮಾಮ.
ಬಾಹುಬಲಿ ಅಂದ್ಬಿಟ್ಟು ನಮ್ಮ ಕೃತು ನೋಡಿ ಇಲ್ಲಿ ಆಯಲ್ ಹೊತ್ಕೊಂಬತ್ತಾವಳೆ. ತಲೆ ಹರಟೆ ಹೋಕಂದ ಇಟ್ಬಿಟ್ ಬರಗು. ನೋಡಿ ಅಲ್ಲಿ ಅವಂತಿಕಾ ಬಾಹುಬಲಿ ಅಂತ ಕರೀತಾಳೆ. ಇವಾಗ ಅಣ್ಣ ಇನ್ನೊಬ್ರು ಶಾಪಿಂದ ಬರೋದು 10 ಗಂಟೆ ಆಗುತ್ತೆ. ನಮ್ಮ ಪುಟ್ಟಣೆಯ ಚಿಕ್ಕೋರು ಅವರು ಬಂದ್ಮೇಲೆ ಕೇಕ್ ಕಟ್ ಮಾಡ್ತೀವಿ. ಸೊ ನಂಗೇನು ಊಟ ಮಾಡೋ ಹಾಗಿಲ್ಲ.
ಎಣ್ಣೆ ಕುಡೀರಿ.
ಹ್ಞೂ, ಎಣ್ಣೆ ಕುಡಿದು ಬಿಡಿ, ಹೊಟ್ಟೆ ಕ್ಲೀನ್ ಆಯ್ತದೆ. ಹೋಗಿಡೋಗಿ.
ನೀವು ಕುಡೀರಿ, ನಾವು ಕುಡೀರಿ.
ಹಾ, ಕುಡಿತೀನಿ. ಕುಡಿದ್ಬಿಟ್ಟು ಹಾಸ್ಪಿಟ್ಲಿಗೂ ಅಡ್ಮಿಟ್ ಆಗಿ ಇಷ್ಟೆಲ್ಲ ಎಣ್ಣೆ ಕುಡಿದ್ಬಿಟ್ಟು 5 ಲೀಟ್ರನ್ನ. ನಮ್ಮ ಇವಾಗ ನಾನು ಊಟ ಮಾಡೋಂಗಿಲ್ಲ, ನನ್ನ ತಂಗಿನೂ ಊಟ ಬೇಡ ಅಂತಿದ್ಲು. ಪಾಪಗೆ ಊಟ ಮಾಡಿಸಿ ದೊಡ್ಡಮ್ಮ ಅವ್ರಿಗೆ ಅಣ್ಣಯ್ಯ ಅವ್ರಿಗೆ ಮುದ್ದೆ ಮಾಡಿಟ್ಟು.
ಹಿಂಗೆ ಇಟ್ಕೊಳ್ಳೋರು.
ಹಾಂ, ಹಿಡ್ಕೊಂಡು.
ಹಿಂಗ್ ಹಿಂಗ್ ಹಿಂಗಸ್ಕೋ.
ಹಾಂ, ಹಿಡ್ಕೊಂಡು.
ಆಮೇಲೆ ಹಿಂಗ್ ಹಿಂಗ್ ಇಟ್ಕೊಂಡಾಗ ಹಿಂಗ್ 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 ಸುತ್ಕೊಂಡು ಹಿಂಗ್ ಮಾಡೋದು.
ಹಾಂ. ಹಾಂ, ಹಿಂಗೆ ಮಾಡೋದಾ?
ಹಂಗಲ್ಲ, ಹಿಂಗೆ.
ಆ, ಕೈ ಹಿಂಗೋಯ್ತದಲ್ಲ ನಂದು, ಕೈ ನೋವಾಯ್ತದೆ ನಂದು.
ಆಮೇಲೆ ಹಂಗಲ್ಲ,
ಹಾಂ.
ಕೂಡ ಎತ್ಕೊಂಡೆ ಹಿಂಗೆ ಹಿಂಗ ಎಲೆ ಮೇಲೆ ಮಲಿಕೊತಾನ ಹುಗ್ಗ.
ಹುಡುಗ. ಹಾಂ, ಆಮೇಲೆ
ಅದಕ್ಕೆ ಹಂಗ್ ಮಾಡೋಂಗಿ ನಾನು.
ಈಗ ಹಾಡು ಹೇಳ್ಬೇಕಾ ನಾನು?
ಆರೆಲ್ಲ.
ನಾನು ಹಾಡು ಹೇಳ್ಕೊಂಡು ಡ್ಯಾನ್ಸ್ ಮಾಡೋದು ಅಂತ. ಸೋತೆ ಹೋದೆ ಸೋತೆ ಹೋದೆ ಸೋತೆ.
ಹಂಗಲ್ಲ ತಿರುಸಾರು.
ಚಿನ್ನ.
ಅಮ್ಮ ಯಾಕಂಬತ್ತು ಹಿಂಗೆ ಇರ್ತಾರೆ, ಹಿಂಗ್ ಸುತ್ಕೊಂಡು ಹಿಂಗ್ ಮಾಡಿ ಹಿಂಗ್ ಮಾಡಿ ಕೊಳ್ಳೋರು.
ಹಿಂಗ್ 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 ಮಾಡೋದ್ ಬೇಡವಾ?
ಆಮೇಲಿಂದ.
ಆಮೇಲಿಂದನಾ? ಸರಿ ಆಯ್ತು ಗೈಸ್, ನಾನು ಗೈಡ್ ಮಾಡ್ತಾ ಇದ್ದಾಳೆ ನೋಡಿ.
ಹಿಂಗೆ ಹಿಂಗೆ.
ಹಿಂಗೆ ಹಿಡ್ಕೋಬೇಕಾ ಕೈನ? ಹಂಗೆ ಹಿಡ್ಕೊಂಡ್ರೆ ಎಳ್ಕೊಳಕ್ಕಾಗಲ್ಲ ನಂಗೆ.
ಹಿಂಗೆ.
ಹಾ. ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ನೀ ಮೊದಲ ಕೊನೆಯ ಆಸೆ ನನ್ನ ಜೊತೆಗೆ ಇಳಿಸೋ.
ಆಮೇಲೆ ಈಗ ಹಿಂಗೆ.
ಹಂಗೆ ಹೆಂಗ್ ಚಿನ್ನೆ?
ಹಿಂಗೆ.
ಹಾ, ನನ್ನ ಜೊತೆಗೆ ಸೋತೆ. ಇನ್ನೇನ್ ಚಿನ್ನು? ನೋಡಿ ಎಷ್ಟು ತಲೆ ಹರಟೆ ಮಾಡ್ತಾ ಇದ್ದಾಳೆ ಅಂತ.
ಹಿಂಗೆ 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 ಎಳ್ಕೊಟ್ಟು.
ಹಿಂಗೆ.
ಅವಳು ಬಿದ್ದೋಯ್ತಾಳೆ, ನೀನು ಇಟ್ಕೊಬೇಕಂತ.
ಗೈಸ್, ನಂಗೆ ಮಾಡಕ್ ಬರ್ತಲ್ಲ ನೋಡಿ ಹೆಂಗ್ ಮಾಡ್ತಾಳೆ. ಯಾವ ಹಾಡು ಹೇಳೋದು?
ಬಸಣ್ಣಿ ಬಾ.
ಬಸಣ್ಣಿ ಬಾ ಬೇಡ, ಯಾವ್ದಾದ್ರು ಒಳ್ಳೆ ಹಾಡು.
ಇರ್ಲಿ ಬಾ.
ಯಾವ ಹಾಡು ಹೇಳೋದು ಬೇಗ?
ನಿಂಗೆ ತುಂಬಾ ಇಷ್ಟ.
ತುಂಬಾ ಇಷ್ಟ. ಯಾವ ಹಾಡು ಹೇಳೋದು ಬೇಗ ಹೇಳಿ, ಬೇಗ, ಟೈಮ್ ಇಲ್ಲ. ಮುದ್ದೆ ತಿರ್ಗಕ್ ಹೋಗ್ಬೇಕೀಗ ನಾನು, ಹೇಳಿ.
ಸೋತಾದ ಎಲ್ಲ ತಿಕ್ಕಾಕೊಂಡ್ ಬರೋದ ಅಂತ ಮತ್ತೆ
ಹ ಹ ಹ ಹ. ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ, ನೀ ಮೊದಲ ಕೊನೆಯ ಆಸೆ, ನನ್ನ ಎದೆಗೆ ಇಳಿಸೋ ಭಾಷೆ ಎದೆಯ.
ನಿಂತ್ಕೊಂಡು ಹಿಂಗ್ ಹಿಂಗ್ ತುತ್ತಿಸ್ತಾರೆ. ಅಮ್ಮ ಅಮ್ಮ ಅಮ್ಮ, ಹಿಂಗಲ್ಲ, ಹಿಂಗ್ ಎತ್ಕೊಂಡ್ಬಿಟ್ಟು ಹಿಂಗ್ ತುತ್ತಿಸ್ಬಿಟ್ಟು ಹಿಂಗ್ ಎತ್ಕೊಂಡು ಹಿಂಗ್ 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 ಎತ್ಕೊಂಡು
ಆಯ್ತು ಗೈಸ್, ನಾವು ಸರಿ ಒಂದು ರೀಲ್ಸೇ ಮಾಡ್ಬೋದಾಗಿತ್ತು, ಹಂಗೆ ನನಗೆ ಹೇಳ್ಕೊಂತಾ ಇದ್ದಾಳೆ ವಿಡಿಯೋ ಹೇಗೆ ಮಾಡೋಣ ಅಂತ.
ತಾಕ.
ನೀ ಮೊದಲ ಕೊನೆಯ ಆಸೆ.
ಆಮೇಲೆ
ಹಾ, ಆಮೇಲಿಂದೇನು?
ಹಿಂಗೆ ಎತ್ಕೊ.
ಹಾ
ಅಮ್ಮ, ಹಂಗಲ್ಲ, ಹಿಂಗೆ ಮಲ್ಕೊಂಡಾಗ ಆದಂಗೆ ಎತ್ಕೊಂಡಿರು.
ಚಿನ್ನ, ನಾನು ಮಾಡ್ತೀನಿ, ನೀನು ಸುಮ್ಮನಿರು.
ಮಲ್ಕೊಂಡಂಗೆ ಹಿಂಗ ಆದಂಗೆ ಎತ್ಕೊಂಡಿದ್ದು.
ಮನಿಕೊಳಂಗೆ ಸರಿ ಆಯ್ತು. ಹ್ಮ್ ಹ್ಮ್ ಹಾ
ಮಲ್ಕೊಳ್ಳಬೇಕು, ಮಲ್ಕೊಂಡಾಗ ಎತ್ಕೊಂಡು.
ಫಸ್ಟ್ ಎಳ್ಕೊಂಡು ಎತ್ಕೋತೀನಿ ಬಾ ಚಿನಿ. ನೋಡಿ ಗೈಸ್, ಎಷ್ಟು ತಲೆ ತಿಂತಾಳೆ.
ಎತ್ಕೊ.
ಹಾಡು ಯಾವ್ದು ಹೇಳೋದು ಚಿನಿ?
ಮುಂಗಾರು ಮಳೆಯಲ್ಲಿ.
ಹಾ ಹಾ.
ಕಡೆ ಮನೇಲಿ.
ಮುಂಗಾರು ಮಳೆಯಲ್ಲಿ ತಂದಲ್ಲೇ ನೀನಿಲ್ಲಿ ಪ್ರೀತಿಯ ಮುನ್ಸೂಚನೆ ನಿಂತಲ್ಲೇ.
ಅಮ್ಮ, ಎತ್ಕೊ. ಈ ಕಡೆ ಎತ್ಕಂಗೆ.
ಎತ್ಕೋತೀನಿ ಎತ್ಕೋತೀನಿ. ನಿಂತಲ್ಲೇ ನಿಂತಲ್ಲೇ ನುಂದೆ ತೀರಲಿ ಕಳೆದು ಹೋದೇನೆ ನನ್ನ ಎಚ್ಚರ ತಪ್ಪಿಸಿ. ಹಾಡು ಹೇಳಕ್ ಬರಲ್ಲ ಗೈಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ, ತಪ್ಪು ತಪ್ಪು ಹೇಳಿರ್ತೀನಿ. ಆಮೇಲಿಂದ ಕಂದ ಕಂದ ಕಂದಮ್ಮ ನನ್ನ ಮುದ್ದು ಕಂದಮ್ಮ ಅಂದ.
ಆಮೇಲೆ ಆಮೇಲೆ ನಿಂಗೆ ಮತ್ತೆ ತಿರುಸು.
ಚಿನ್ನ ಸುಸ್ತಾಯ್ತದೆ ಚಿನ್ನಿ.
ಆಮೇಲೆ ಅಮ್ಮ ಏನ್ ಮಾಡು ಅಂತ ಅಂತ ಈಗ ಒಂದು ಹಾಕೊಂಡು ಕಾಲ ಲ್ಯಾಚ್ ಮಾಡು.
ಹ್ಮ್. ಹೂವ ಇದೆಲ್ಲ ಎಲ್ಲಿ ಇನ್ನ ವಿಡಿಯೋ ಮಾಡೋಣ, ಡ್ಯಾನ್ಸ್ ಮಾಡೋಣ ಅಂತವಳೆ, ನಂಗೆ ಸುಸ್ತಾಯ್ತು. ಲಾಸ್ಟು, ಏ ಲಾಸ್ಟು ಯಾವ ಹಾಡು?
ಇಲ್ಲ.
ಬಾನಿಂದ ಜಾರಿದಂತ.
ಹಾ ಹಾ ಬಾನಿಂದ ಜಾರಿದಂತ. ಏ ಇನ್ಯಾವ ಹಾಡು? ನೋಡಿ, ಅವಳಿಗೆ ಇಷ್ಟ ಆಗಿರೋ ಹಾಡು.
Cinema baby.
ಚಿನ್ನಮ್ಮ ಯಾವ್ದೇ? ಚಿನ್ನ.
ಚಿನ್ನಮ್ಮ.
Cinema don't worry baby cinema.
ಹಾ Guys, ಅವಳಿಗೋಸ್ಕರ ಇದೆಲ್ಲ. ಹಾ, don't worry baby ಚಿನ್ನಮ್ಮ. ಆಮೇಲೆ
ಅಲ್ಲಿಂದ
ಎಪ್ಪತ್ತೆ ಹಾಡು ಗೊತ್ತಿಲ್ಲ.
70.
70 ಅಡಿ ಅಂತ ಕಾಣಮ್ಮ. ಡೋಂಟ್.
ಇವಾಗ ಫೈನಲಿ ಬರ್ತ್ಡೇ ಸೆಲೆಬ್ರೇಷನ್ನು 10:15ಗೆ ನಮ್ಮಣ್ಣ ಬಂದಿದ್ದು 10 ಗಂಟೆ ಆಗಿತ್ತು. ಸೊ ಬರ್ಡೇ ಫೈನಲಿ ಮುಗೀತು ಕೇಕ್ ಕಟ್ಟಿಂಗ್ ಮಾಡಿದ ನಂತರ. ಸೊ ನಾನು ಸ್ಟಾರ್ಟಿಂಗಿಂದ ವೀಡಿಯೋ ಮಾಡ್ಕೊಂಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ, ವೀಡಿಯೋ ಆನೇ ಮಾಡಿಲ್ಲ. ಸೊ ನನ್ನದೇ ತಪ್ಪು. ಆ್ಯಂಡ್ ಕೃತುನು ಕೂಡ ರೆಡಿಯಾಗಿದ್ಲು. ಫ್ರ್ಯಾಕ್ ಇದೆ, ಫ್ರ್ಯಾಕ್ ಹಾಕ್ಕೋಬೇಕು ನಾನು ಅಂತ ಹೇಳಿ ಹಠ ಮಾಡ್ಕೊಂಡು ರೆಡಿ ಆದ್ಲು. ಬಟ್ 5 ನಿಮಿಷಕ್ಕೆ ಆ ಡ್ರೆಸ್ನು ಕೂಡ ಚೇಂಜ್ ಮಾಡಿದ್ಲು. ಇವರು ನಮ್ಮ ಅಣ್ಣ, ಚಿಕ್ಕ ಅಣ್ಣ ಅಂದರೆ ಚಿಕ್ಕು ಅಣ್ಣ, ಚಿಕ್ಕು ಅಣ್ಣ ಅಂದರೆ ಇವರು ಎರಡನೇ ಅಣ್ಣ. ಸೊ ಇವ್ರದ್ದೇನೆ ಬಸವೇಶ್ವರ ನಗರಲ್ಲಿ ಶಾಪ್ ಇರೋದು. ಅವ್ರದ್ದು ಕಾಂಟ್ಯಾಕ್ಟ್ ನಂಬರೆಲ್ಲ ಹಾಕಿದ್ದೀನಿ. ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಗಾಣದ ಎಣ್ಣೆ ಮತ್ತು ಮನೆಗೆ ಬೇಕಾದಂಥ ಮೆಡಿಸಿನ್ಸ್ನ ತಗೊಳ್ಳಿ. ಸೊ ಅದಕ್ಕೆ ಬಂದು ಗೌರ್ಮೆಂಟ್ ಜಾಬ್ ಆಗಿದೆ, ಲೆಕ್ಚರರು. ಅವರು ದಾವಣಗೆರೆಯಲ್ಲಿದ್ದಾರೆ. ಸೊ ಇಲ್ಲೂ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಸೊ ಅವರಿಗೆ ರಜಾ ಇಲ್ಲ ಅಂತ ಹೇಳಿ ಅವರು ಬಂದಿಲ್ಲ. ಇವರು ನಮ್ಮ ಅಣ್ಣಯ್ಯ, ಫಸ್ಟ್ನೇ ಅಣ್ಣಯ್ಯ. ಸೊ ಯಾರೋ ಒಂದು ವ್ಲಾಗಲ್ಲಿ ಕೇಳಿದರು ನಿಮ್ಮ ಅಣ್ಣ ಅವರಿಲ್ವಾ ಅಂತ. ಇದ್ದಾರೆ, ಬಟ್ ಅವ್ರವ್ರ ಕೆಲಸದಲ್ಲಿ ಅವರು ಬ್ಯುಸಿ ಇರ್ತಾರೆ. ಹಾಗಾಗಿ ಒಂದು ಎರಡು ವ್ಲಾಗಲ್ಲಿ ಅವ್ರನ್ನ ತೋರ್ಸೋಕ್ಕಾಗಿರಲಿಲ್ಲ. ಸೊ ಇವರು ನಮ್ಮ ಅಣ್ಣದಿರು. ಸೊ ನಾವು ಏನಿವತ್ತು ಇಲ್ಲಿದ್ದೀವಿ ಅಂತ ಹೇಳಿದ್ರೆ ನಮ್ಮ ಅಪ್ಪ ಅಮ್ಮನ ಜೊತೆಗೆ ನಮ್ಮ ದೊಡ್ಡಮ್ಮ ಮತ್ತು ನಮ್ಮ ಇಬ್ಬರು ಅಣ್ಣದಿರೇ ಕಾರಣ. ಸೊ ನಾವು ಅವ್ರು ಯಾವಾಗ್ಲೂ ಕೂಡ ಥ್ಯಾಂಕ್ಫುಲ್ಲಾಗಿರಲೇಬೇಕು ನಾವು ಬದುಕಿರೋ ತನಕನೂ ಕೂಡ. ನನಗೆ ನಮ್ಮ ಅಮ್ಮ ಬೇರೆ ಅಲ್ಲ, ನಮ್ಮ ದೊಡ್ಡಮ್ಮ ಬೇರೆ, ನಾವಿಬ್ಬರೂ ಒಂದೇ ಅನ್ನೋ ಥರನೇ. ನಂಗೆ ತುಂಬ ಚಿಕ್ಕ ವಯಸ್ಸಿಂದನೂ ಕೂಡ ಅಮ್ಮ ದೊಡ್ಡಮ್ಮ ಅಂದರೆ ಎರಡು ಒಬ್ಬರೇನೆ ಅನ್ನೋ ಥರನೇ ಇರೋದು. ಸೊ ನಮ್ಮ ಈ ಬಾಂಡಿಂಗ್ ನೋಡಿ ಕೆಲವೊಬ್ರಿಗೆ ಆಗಲ್ಲ, ದೊಡ್ಡಮ್ಮ ತಂಗಿ ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿದ್ದಾರಲ್ಲ ಅಂತ ಹೇಳಿ. ಬಟ್ ನಮ್ಮ ಫ್ಯಾಮಿಲಿಲಿ ಏನೂ ಪ್ರಾಬ್ಲಮ್ ಇಲ್ಲ. ನಮ್ಮ ಅಣ್ಣದಿರು, ನಮ್ಮ ಅತ್ತಿಗೆ, ನಮ್ಮ ದೊಡ್ಡಮ್ಮ, ನಾವು ಎಲ್ಲ ನಾವು ಚೆನ್ನಾಗಿದ್ದೀವಿ, ಖುಷಿಯಾಗಿದ್ದೀವಿ, ಒಬ್ರಿಗೊಬ್ರು ಸಪೋರ್ಟಿವ್ ಆಗಿದ್ದೀವಿ. ಸೊ ಇವತ್ತು ಬರ್ಡೇ ಮುಗೀತು. ನಾನು ಬಂದಿದ್ದ ಕೆಲಸ ಮುಗೀತು. ನನ್ನ ತಂಗಿ ಬರ್ಡೇಗೆ ಅಂತ ಹೇಳಿ ಬಂದಿದ್ದು. ಮತ್ತು ಕೃತು ಆಲ್ರೆಡಿ ಡ್ರೆಸ್ ಚೇಂಜ್ ಮಾಡಿ ಅಂತ ಹಠ ಮಾಡ್ತಾ ಇದ್ದಾಳೆ. ನನ್ನ ತಂಗಿ ಕೇಕ್ ತಿಂತಾ ಇದ್ದಾಳೆ, ಅಣ್ಣಯ್ಯ ಫೋನ್ ನೋಡ್ತಾ ಇದ್ದಾರೆ, ದೊಡ್ಡಮ್ಮನೂ ಇಲ್ಲೇ ಕೂತಿದ್ದಾರೆ.
ಸೆಲೆಬ್ರೇಷನ್ ಎಲ್ಲ ಮುಗೀತು. ಸೊ ಆಚೆ ಕಡೆ ಬಂದು ಕೂತ್ಕೊಳ್ಳೋಕ್ಕೆ ಅಂತ ಹೇಳಿ ಇಲ್ಲಿ ಆಂಟಿನೂ ಇದ್ದಾರೆ. ಕೇಕ್ ತಿಂತಾ ಇದ್ದೀನಿ ಗೈಸ್, ಚೆನ್ನಾಗಿದೆ ice cake, pineapple flavour. So ನಾನು ಇವಾಗ ಕೇಕ್ ತಿಂತೀನಿ. ಇವಾಗ ಆಂಟಿ ಸೊಪ್ಪು ಸೋಸ್ತಾ ಇದ್ರು. ನಾನು ಕೇಕ್ ತಿಂದೆ, ಅವ್ರ ಮನೆಗೆ ಹೋದ್ರು. ದೊಡ್ಡಮ್ಮನೂ IPL ನೋಡೋಕೆ ಒಳಗಡೆ ಹೋಯ್ತು. ಪಾಪನು ಕೂಡ ಹಾಗೆ ಮಲ್ಕೊಂಡು TV ನೋಡ್ತಾ ಇದ್ದಾಳೆ. ನನಗೆ ನಿದ್ದೆ ಬರ್ತಾ ಇಲ್ಲ, ಮಧ್ಯಾಹ್ನ ನಿದ್ದೆ ಹೊಡ್ಕೊಂಡಿದ್ದೀವಿ ಇಬ್ಬರು. ಸೊ ಕೂತಿದ್ದೀವಿ. ನಾನು ಬಂದಿದ್ದು ಇವಳ ಬರ್ತಡೇ ಅಂತಲೇ ಹೇಳಿ. ಇವಾಗ ಆಯಿತು, ಹೊರಗಡೆ ಹೋಗಿದ್ದು ಆಯಿತು, ತಿಂದಿದ್ದು ಆಯಿತು, ಗಿಫ್ಟ್ ಕೊಟ್ಟಿದ್ದು ಆಯಿತು, ಕೇಕ್ ಕಟ್ ಮಾಡಿ ಕೇಕ್ ತಿಂದು ಸಿಂಪಲ್ ಸೆಲೆಬ್ರೇಷನ್ ಮುಗಿಸಿದ್ದು ಆಯಿತು. ಇವಾಗ ನಾಳೆ ಊರಿಗೆ ಹೋಗೋಣ ಅಂತ ಅಂದ್ಕೊತಾ ಇದ್ದೀನಿ, ಬೆಳಗ್ಗೆನೇ ಹೋಗೋಣ ಅಂತ ಹೇಳಿ. ಸೊ ನಾವು ಬಂದಿದ್ದಂತಹ ಉದ್ದೇಶ ಕ್ಲಿಯರ್ ಆಯಿತು.
ಬರ್ಡೇ ಮುಗೀತು. ಆ್ಯಂಡ್ ಈ ವ್ಲಾಗು ನಿಮ್ಮೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ ಅಂತ ಬಯಸ್ತಾ ಇದ್ದೀನಿ. ಇಷ್ಟಪಟ್ಟು ನೋಡ್ತೀರಾ ಅಂತ ಹೇಳಿ. ನನ್ನ ತಂಗಿನ ಯಾರೋ ಒಬ್ರು ಹೇಳಿದರು ವ್ಲಾಗಲ್ಲಿ ಮಾತಾಡಿಸಿ ತೋರಿಸಿ ಅಂತ. ಅದಕ್ಕೆ ಬೆಳಗ್ಗೆಯಿಂದ ಸುಮಾರು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸಲ್ಲಿ ಬಂದಿದ್ದಾಳೆ. ಯಾಕಂದರೆ ಇವತ್ತಿನ ದಿನ ಅವಳದೇ ಆಗಿರೋದ್ರಿಂದ, ಬರ್ತ್ಡೇ ವಿಡಿಯೋ ಸೆಲೆಬ್ರೇಷನ್ ಆ ಥರ ಮಾಡ್ತಿರೋದ್ರಿಂದ ಈ ವಿಡಿಯೋದಲ್ಲಿ ತುಂಬ ಬಂದಿದ್ದಾಳೆ. ಬಟ್ ಮಾತಾಡಿಲ್ಲ. ನಾನು ಎಷ್ಟು ಮಾತಾಡು ಮಾತಾಡು ಅಂದರೂ ಮಾತಾಡಲ್ಲ. ಸೊ ಆ್ಯಂಡ್ ಕೆಲವೊಬ್ಬರು ಬೇಕು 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 ಅಂತಾನೆ ಕಮೆಂಟ್ ಮಾಡ್ತೀರಾ. ನೀವು ಎಷ್ಟು ಕಮೆಂಟ್ ಮಾಡಿದ್ರೂ ಕೂಡ ನಾನು ನನ್ನ ತಂಗಿ ಚೆನ್ನಾಗೇ ಇರ್ತೀವಿ, ಒಬ್ರಿಗೆ ಒಬ್ಬರು ಸಪೋರ್ಟಿವ್ ಆಗಿರ್ತೀವಿ. ನೀವು ಯಾರೇನೇ ಅಂದ್ಕೊಳ್ಳಿ, ಏನು ಹಂಗೆ ಅದು ಬೇಡ, ಇವತ್ತು ಬೇಡ, ನಾವು ಇವತ್ತು ಇಬ್ಬರು ಖುಷಿಯಾಗಿದ್ದೀವಿ. ಸೊ ನೀವೇನು ಅಂದ್ಕೊಂಡ್ರು ನಮ್ಮ ಬಾಂಡಿಂಗ್ ಏನಿದೆ ಅದು ಇದೇ ರೀತಿ ಕಂಟಿನ್ಯೂ ಆಗುತ್ತೆ. ಹೀಗೆ ನನ್ನ ವೀಡಿಯೋಸ್ಗಳನ್ನ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗಳಿಗೆ ನಾನು ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. ಆಲ್ಮೋಸ್ಟ್ ಎಲ್ರಿಗೂ ರಿಪ್ಲೈ ಮಾಡ್ತೀನಿ. ಎಲ್ಲೋ ಮಧ್ಯದಲ್ಲಿ ಒಂದು ಎರಡು ಮಧ್ಯದಲ್ಲಿ ಉಳ್ಕೊಂಬಿಡುತ್ತೆ, ರಿಪ್ಲೈ ಮಾಡೋಕ್ಕಾಗಲ್ಲ. ಇವಾಗ ಆಲ್ರೆಡಿ 11 ಓ ಕ್ಲಾಕ್ ಆಗಿದೆ. ನಾವಿಲ್ಲೇ ಕಾರಿಡಾರಲ್ಲೇ ಕೂತಿದ್ದೀವಿ. ಸೊ ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಒಂದು ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಆ್ಯಂಡ್ ಅಲ್ಲಿ ತನಕ ಬಾಯ್ ಗೈಸ್, ಗುಡ್ ನೈಟ್. ಮತ್ತೆ ನ್ಯೂ ವ್ಲಾಗಲ್ಲಿ ಸಿಗೋಣ. ಬಾಯ್.